ಪ್ರತಿಯೊಬ್ಬ ಮಹಿಳೆಯರು ಕೂಡ ತಾವು ಸುಂದರವಾಗಿ ಕಾಣಬೇಕು, ಹಾಗೆ ತಾವು ಕೂಡ ಮೇಕಪ್ ಮಾಡೋದನ್ನು ಕಲಿತು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಬೇಕು ಅನ್ನೋ ಕನಸನ್ನು ಕಂಡಿರ್ತಾರೆ. ಆ ಕನಸನ್ನು ನನಸು ಮಾಡಲಿಕ್ಕೆ ಹೊಸಕೋಟೆ ನಗರದ ಕಾಲೇಜು ರಸ್ತೆಯಲ್ಲಿ ನೀವು ಮೇಕಪ್ ಮಾಡಿಕೊಂಡು ಸುಂದರವಾಗಿ ಕಾಣ್ಬೋದು. ಹಾಗೆ ಟ್ರೈನಿಂಗ್ ತಗೊಂಡು ನೀವು ಕೂಡ ಮೇಕಪ್ ಆರ್ಟಿಸ್ಟ್ ಆಗ್ಬೋದು. ಆ ನಿಟ್ಟಿನಲ್ಲಿ ಚೈತ್ರ ಅವರು ನೂತನವಾಗಿ ಒಂದು ಬ್ಲೂಮ್ ಬ್ಯೂಟಿಷಿಯನ್ ಅಂತಕ್ಕಂಥ ವಿಶಾಲವಾದ ಸ್ಥಳದಲ್ಲಿ ಲೇಟೆಸ್ಟ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಈ ಒಂದು ಬ್ಯೂಟಿ ಝೋನನ್ನು ಪ್ರಾರಂಭ ಮಾಡಿದ್ದಾರೆ. ಇವರು ಕೂಡ ಸಾಕಷ್ಟು ಕಾಂಪಿಟೇಷನಲ್ಲಿ ಭಾಗವಹಿಸಿ ಹಲವಾರು ಪ್ರಶಸ್ತಿಗಳನ್ನು ಪಡೆದು ಅನುಭವ ಇರುವ ಚೈತ್ರ ಅವರು ನೂತನವಾಗಿ ಪ್ರಾರಂಭ ಮಾಡಿರುವ ಈ ಒಂದು ಬ್ಯೂಟಿ ಝೋನಲ್ಲಿ ಓಪನಿಂಗ್ ಆಫರ್ ಅಂತ ಒಂದು ತಿಂಗಳ ಕಾಲ ಭಾರಿ ಡಿಸ್ಕೌಂಟು ಪ್ಯಾಕೇಜ್ ಕೂಡ ಲಭ್ಯವಿದೆ. ಥ್ರೆಡ್ಡಿಂಗು ಹಾಗೆ ಸ್ಕಿನ್ ಕೇರು, ಫೇಸು, ಹೇರು ಸೇರಿದಂತೆ ಎಲ್ಲ ಥರದ ಮದುವೆ, ಗೃಹ ಪ್ರವೇಶ, ನಿಶ್ಚಿತಾರ್ಥ, ನಾಮಕರಣ, ಎಂಗೇಜ್ಮೆಂಟು, ಯಾವುದೇ ಶುಭ ಸಮಾರಂಭಗಳಿರಲಿ ಅದಕ್ಕೆಲ್ಲಕ್ಕೂ ಕೂಡ ಮೇಕಪ್ ಮಾಡ್ತಾರೆ. ಒಮ್ಮೆ ಸಂಪರ್ಕ ಮಾಡಿ ಇಲ್ಲಿರುವ ಆಫರ್ಗಳನ್ನು ಬಳಸ್ಕೊಂಡು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬೋದು. ನೀವು ಕೂಡ ಸುಂದರವಾಗಿ ಕಾಣಲಿಕ್ಕೆ ಇಲ್ಲಿ ಮೇಕಪ್ಪನ್ನು ಕೂಡ ಮಾಡಿಸ್ಕೊಳ್ಬೋದಾಗಿದೆ.
ಹಾಯ್, ನನ್ನ ಹೆಸರು ಚೈತ್ರ ಅಂತ, ಬ್ಲೂಮ್ ಬ್ಯೂಟಿ ಝೋನಿಂದ ಮಾತಾಡ್ತಾ ಇದ್ದೀನಿ, ಹೊಸಕೋಟೆಯಿಂದ. ನಮ್ಮ ಹೊಸದಾಗಿ ಪಾರ್ಲರ್ನ ಓಪನ್ ಮಾಡಿದ್ದೀವಿ. ಒನ್ ಮಂತು ಆಫರ್ಸ್ ಇರುತ್ತೆ, ಬಂದು ಯೂಸ್ ಮಾಡ್ಕೊಳ್ಳಿ. ನಮ್ಮ ಪಾರ್ಲರ್ ಬಂದು ಹೊಸಕೋಟೆ ಕಾಲೇಜ್ ರೋಡಲ್ಲಿ ರಾಜಾ ಆರ್ಟ್ಸ್ ಮೇಲೆ ಫಸ್ಟ್ ಫ್ಲೋರಲ್ಲಿದೆ. ಒನ್ ಮಂತ್ ಫುಲ್ ಆಫರ್ಸ್ ಇರುತ್ತೆ, ಬನ್ನಿ. Threading, hair cuts, hair spa, body massage, head massage ಎಲ್ಲ ಇರುತ್ತೆ. Only for womens and childrens. Opening offer February 2nd February last 29ವರೆಗೂ ಇರುತ್ತೆ. ಬನ್ನಿ ಪಾರ್ಲರ್ಗೆ, ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ. Okay, thank you.